ಅದರಲ್ಲೂ ಗೊಬ್ಬರದ ರಾಜಕಾರಣನೇ ಬೇಡ, ಓಕೆನಾ? ನೀವು ಒಬ್ಬ ಸಚಿವರಾಗಿ ಹೇಳ್ಬೇಕು, ಎದ್ದು ನಿಂತ್ಕೊಂಡು ನೀವು ಕೊನೆಯಲ್ಲೇ, ನಾವೆಲ್ಲ ಮಾತಾಡುವಾಗ ಇವರೆಲ್ಲ HK Patil ನಮ್ಮ ಇವರೆಲ್ಲ ಇದ್ದಾರೆ, ನಾವು ಕೊನೆಯಲ್ಲಿ ವರ್ಡ್ ಹೇಳ್ತಿರಲ್ಲ, ಅದು ಬಹಳ ಇಂಪಾರ್ಟೆಂಟು. ಅಧಿಕಾರಿಗಳಿಗೂ ಹೋಗ್ತೈತೆ ಮತ್ತೆ ಮಾಧ್ಯಮಕ್ಕೂ ಹೋಗ್ತೈತೆ. ನೋಡ್ರಿ, ನಾಳೆಯಿಂದ ಎಲ್ಲೂ ಕ್ಯೂ ಇಲ್ಲ, ನಾಳೆಯಿಂದ ಯಾವುದೇ ಧರಣಿ ಇಲ್ಲ, ನಾಳೆಯಿಂದ ಯಾವುದೇ ಹೋರಾಟಗಳಿಲ್ಲ, ನಾನಿವತ್ತು ಆಶ್ವಾಸನೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲೂ ಪ್ರಾಬ್ಲಮ್ ಇರಲ್ಲ ಅಂತ. ನಾನಲ್ಲ, ಒಂದೇ ನಿಮಿಷ ಹೇಳ್ಬಿಡ್ತೀನಿ, ನಾನು ಮುಗಿಸ್ಬಿಡ್ತೀನಿ. ನಾನು ಎಲ್ಲ ಹೇಳಿದ್ದಾರೆ. ನಮಗೂ ನಿಮಗೂ ಲೆಕ್ಕ ತಾಳೆ ಆಗಲ್ಲ, 100% ಆಗಲ್ಲ. ಯಾಕಂದ್ರೆ ನಮ್ಮ ಬೆಲ್ಲದ್ದು ಹೇಳಿದ್ರು, ವಿಜಯೇಂದ್ರ ಅವರು ಹೇಳಿದ್ರು, ಎಲ್ಲದಕ್ಕೂ ನಾನು ಎಲ್ಲ ತಂದಿದ್ದೆ. ನಮ್ಮ ವಿಜಯ ಹೇಳಿದ್ರು, ಇಲ್ಲ ನಿನ್ನೆ ಎಲ್ಲ ನೀವು ಮಾತಾಡಿದ್ರೆ ಇವತ್ತು ಮಾತಾಡಬಾರ್ದು ಅಂತ, ಅದಕ್ಕೆ ನಾನು ಮಾತಾಡಿಲ್ಲ. ಆದರೆ ನನಗೆ ಇರೋದು, ನಾನು ಆಗಸ್ಟ್ 11ನೇ ತಾರೀಕುವರೆಗೂ ಮಾಹಿತಿ ತಗೊಂಡಿದ್ದೀನಿ. ಅದರಲ್ಲಿ ಯೂರಿಯಾ 96,000 ಮೆಟ್ರಿಕ್ ಟನ್ ನಿಮ್ಮ ಹತ್ರ ಇದೆ, DAP 66,000 metric ton ಇದೆ, NPK 3.50 lakh metric ton ಇದೆ. ಇಷ್ಟಿದೆ ಅಂತ ನಮಗಿರುವಂಥ ಮಾಹಿತಿ. ಇಷ್ಟಿದ್ರೂ ಕೂಡ ಈ ಕಾಳಸಂತೆ ವ್ಯವಹಾರಗಳು ಪತ್ರಿಕೆಯಲ್ಲಿ ಬರ್ತಾ ಇದೆ, ಮತ್ತೆ ಕೇರಳಕ್ಕೆ ಸಾಗಿಸ್ತಾ ಇರೋದು ಬರ್ತಾ ಇದೆ, ಡೈವರ್ಷನ್ ಇಷ್ಟೆಲ್ಲ ಆಗ್ತಾ ಇದೆ. ಇದನ್ನ ನೀವು ಹೇಳ್ಬಿಡ್ತೀನಿ, ತಡೆಗಟ್ಬಿಟ್ಟಿದ್ರೆ ಮುಗ್ದೋಗಿತ್ತು. ಇನ್ನೊಂದು, ನಾನು ಹೋಗಿದ್ದೆ ನಮ್ಮ ಸಕಲೇಶ್ಪುರ, ಹಾಸನ ಅಲ್ಲೆಲ್ಲ, ಅಲ್ಲಿ ಬೆಳೆ ಹಾನಿ ಆಗಿದೆ. ನೀವು ಹೇಳಿದ್ರಿ, ನೀವು ಏನ್ ಹೇಳಿದ್ರ ಉತ್ತರ ಅದೇ ಉತ್ತರನೇ ನನಗೂ ಅಲ್ಲಿ ಅಧಿಕಾರಿಗಳು ಹೇಳಿದ್ದು. ನಾನು ಹೋಗಿದ್ದೆ, ನಾನು ಹೋಗಿ ಅವರೇ ರೈತರು ಎಷ್ಟು ನೀಟಾಗಿ ಹೇಳ್ತಾರೆ ಅಂದ್ರೆ ನಮಗೆ, ನೋಡಿ ಸರ್, ಅವನ ಇದಾನಲ್ಲ ಸರ್, ಅವನು ಯಾರು, ಅವನ ಅಗ್ರಿಕಲ್ಚರ್ ಅವನೇ ಸರ್ ಬಂದು ಹೇಳಿದ್ದು, ಏ ಈ ಬೀಜ ತಗೋ ಅಂದ. ನಾನು ಅದೇ ತಗೊಂಡೆ ಸರ್ ಅಂದ. ಆಮೇಲೆ ಏನೇ ಅಂತಂದೆ, ಸರ್ ಅವನೇ ಹೇಳಿದ್ದು ಏನು ಗೊಬ್ಬರ ಅದೇ ಗೊಬ್ಬರ ಹಾಕ್ದೆ ಸರ್ ನಾನು. ಅವನೇನು ಹೇಳ್ದ, ಈಗ ಗೊತ್ತಲ್ಲ ಸರ್ ನಿಮಗೆ, ಔಷಧಿ ಹೂವು ಬರ್ಬೇಕಾದ್ರೂ ಔಷಧಿ ಹೊಡಿಬೇಕು, ಅಲ್ಲಿ ಕಾಯಿ ಬಿಡ್ಬೇಕಾದ್ರೂ ಅಷ್ಟು. ಅವನು ಹೇಳಿದ್ದೆ ಔಷಧಿ ಹೊಡೆದೆ ಸರ್, ನೋಡಿ ಸರ್ ಅಂತ ಹೇಳಿದ್ರು. ಬೆಳೆದೇ ಇಲ್ಲ, 3 ಅಡಿ 4 ಅಡಿ ಜೋಳ ಬರ್ಬೇಕಾಯ್ತು, ಒಂದಡಿಗೆ ನಿಂತೋಗ್ಬಿಟ್ಟಿದೆ, ಮುಂದಕ್ಕೆ ಬಂದಿಲ್ಲ. ಅದಕ್ಕೆ ರೈತನ ನಾನೇನು ಉತ್ತರ ಕೊಡೋದು? ನಾನು ಅಧಿಕಾರಿ ಕೇಳಿದೆ, ಏನಪ್ಪಾ ಅಂತಂದ. ಸರ್ ಮಳೆ ಜಾಸ್ತಿ ಆಗ್ಬಿಡ್ತು ಸರ್ ಅಂತ. ಹಂಗಾರೆ ಇಡೀ ಹಾಸನೇ ಓಡ್ಬೇಕಾಯ್ತಲ್ಲ, ಮಳೆ ಜಾಸ್ತಿ ಆಗಿದ್ರೆ ಇಡೀ ಹಾಸನೇ ಎಲ್ಲ ಬೆಳೆನೋ. ಹಂಗಿಲ್ಲ, ಕೆಲವು ಕಡೆ ಮಾತ್ರ ಆಗಿದೆ ಇದು, ಕೆಲವು ಕಡೆ ಮಾತ್ರ, ಒಂದೊಂದು ತಾಲೂಕಲ್ಲೂ ಕೆಲವು ಕಡೆ ಮಾತ್ರ ಲಾಸ್ ಆಗಿದೆ. ನೀವು ಬೆಳೆ ಪರಿಹಾರ ಕೊಡಿಸ್ಬೇಕಲ್ಲ, ನೀವೇನು ಕೊಡಲ್ಲ, ರೆವಿನ್ಯೂ ಇಲಾಖೆಯಿಂದ ಬೆಳೆ ಪರಿಹಾರ ಕೊಡಬೇಕು. ರೈತ ಅವನು ಎಷ್ಟು ನೀಟಾಗಿ ಕೇಳ್ತಾನೆ ಅಂದ್ರೆ, ನೀವು ಹೇಳಿದ್ದಂಗೆ ನಾನು ನಡ್ಕೊಂಡಿದ್ದೀನಪ್ಪ, ನನಗೆ ಯಾಕೆ ಮೋಸ ಮಾಡ್ತೀರಾ ಅಂತ ಕೇಳ್ತಾನೆ. ನನಗೆ ಉತ್ತರ ಕೊಡೋಕ್ಕಾಗಲೇ ಇಲ್ಲ. ನಾನು ಸಚಿವರ ಹತ್ರ ಮಾತಾಡ್ತೀನಪ್ಪ, ಸರ್ಕಾರದಲ್ಲಿ ನಾನು ರೈಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಈ ಕಳಪೆ ಬೀಜ ಕೊಟ್ಟಿರೋವಂಥದ್ದು, ಬೆಳೆ ಹಾನಿ ಆಗಿರೋದ್ರ ಬಗ್ಗೆ ನೀವು ಮಾತೇ ಆಡಲಿಲ್ಲ. ನಾನು ಇನ್ನೊಂದು ಹೇಳಿದೆ, ಆ ದೆಹಲಿ ನಾನು ಫೋನ್ ಮಾಡಿದ್ದೆ, ಟೈಮ್ ಕೊಡ್ಲಿಲ್ಲ. ಬೆಂಗಳೂರು ಬಂದಾಗ ಕೇಳಿದೆ, ಟೈಮ್ ಕೊಡ್ಲಿಲ್ಲ. ಚಲುವರಾಯಸ್ವಾಮಿ ಅವರೇ ನೋಡಿ, ಸ್ವಲ್ಪ DK Shivakumar ಕಲ್ತ್ಕೊಳ್ಳಿ. ಅವ್ರು ಟಕ್ ಅಂತ ಹೋಗ್ತಾರೆ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡ್ಬಿಡ್ತಾರೆ. ಟಕ್ ಅಂತ ಹೋಗ್ತಾರೆ, ಮನೆ ಇಮಿಡಿಯೇಟ್ ಆಗಿ ಹೋಗ್ತಾರೆ, ನಮ್ಮ ಹೋಮ್ ಮಿನಿಸ್ಟರ್ ಭೇಟಿ ಮಾಡ್ಬಿಡ್ತಾರೆ. ಹಾ ಹಾ ಭೇಟಿ ಮಾಡ್ತಾರೆ, ಪಟ್ ಅಂತ ಭೇಟಿ ಮಾಡ್ತಾರೆ. ಅಲ್ಲ ಅಲ್ಲ, ಅವ್ರಿಗೆ ಆ ಟೆಕ್ನಿಕ್ ಇರ್ಬೇಕಾದ್ರೆ ನಿಮ್ಗೆ ಯಾಕೆ ಆ ಟೆಕ್ನಿಕ್ ಇಲ್ಲ? ಅಲ್ಲ ಅಲ್ಲ, ನೋಡಿ, ಇದು ಕಾಮನ್ ಸೆನ್ಸು, ಇದು ಕಾಮನ್ ಸೆನ್ಸು. ನಿಮಗೂ ಬಹಳ ಸೋಮಣ್ಣ ದೋಸ್ತು, ನಿಮಗೂ ಒಂದೇ ದೇವ್ರ ಹತ್ರ ಹೋಗ್ತೀರಾ, ಒಂದೇ ಸ್ವಾಮಿ ಹತ್ರ ಹೋಗ್ತೀರಾ, ದಿನ ಕೂತಿರ್ತೀರಾ, ವರ ಕೊಡೋವರ್ಗು ಈಚೆನೆ ಬರಲ್ಲ ಇಬ್ರು. ಮೂರು ಜನನು ಖರ್ಗೆ ಅವರು ಮೂರು ಜನ, ಇವರು ಅವರು ಸೋಮಣ್ಣ ಇಬ್ರು ಒಂದೇ ಗುರುಗಳ ಹತ್ರ ಹೋಗೋದು. ಮೂರು ಅವರು ಬರೀತಾರೆ, ಅದು ದೇವರು ಬರೀತಾರೆ, ಬರೆದು ಅದು ಆಚೆ ಬರೆಯೋರ್ಗೆ ಇವ್ರು ಆಚೆ ಬರಲ್ಲ. ಅಷ್ಟಿರೋವಾಗ ನೀವು DK ಆ ಫಾರ್ಮುಲಾನ ಉಪಯೋಗ ಮಾಡ್ಕೊಂತಾರೆ, DKಗೆ ಆ ಟೆಕ್ನಿಕ್ ಇದೆ. ನೀವು ಡೆಲ್ಲಿಗೆ ಹೋಗಿ ಕೂತ್ಕೊಂಡು ಈ ಕೆಲಸ ಯಾಕೆ ಮಾಡಲಿಲ್ಲ? ಬೇರೆ ಸಂದರ್ಭದಲ್ಲಿ ಡೆಲ್ಲಿಗೆ 100 ಸಾರಿ ಓದ್ತಿರಲ್ಲ, ಏನಾನ ಪ್ರಾಬ್ಲಮ್ ಆದ್ರೆ ಮಿನಿಸ್ಟ್ರು ತೆಗಿತಾರೆ, ಹಂಗೆ 2.5 ವರ್ಷಕ್ಕೆ ಚೇಂಜ್ ಆಗ್ತತೆ ಹಿಂಗಂದ್ರೆ ಎಲ್ಲ ಕ್ಯೂ ಹೊರ್ಟೋಗ್ತಿರಲ್ಲ. ರೈತನಿಗೋಸ್ಕರ ಒಂದ್ಸರಿ ಯಾಕೆ ಹೋಗ್ಲಿಲ್ಲ ನೀವು ಡೆಲ್ಲಿಗೆ? ನಾನು ಹೋಗಿದ್ದೆ, 100%.
ನೀವು ಹೋಗಿರಲ್ಲ ಸರ್?
ನಾನು ಹೋಗಿ ಫೋಟೋನು ಹಾಕಿದ್ದೀನಿ ಗುರು, ಫೋಟೋನು ಹಾಕಿದ್ದೀನಿ, ನಾನು ಮುಚ್ಚು ಮರೆ ಇಲ್ಲ, ಹೋಗು ಅಂತ ಹೇಳ್ತಾ ಇದ್ದೀನಿ ಗುರು, ನಿನ್ನ ಸ್ನೇಹಿತನೇ. ಅದಕ್ಕೆ ಹೋಗಿ ನೋಡಿ, ಕೇಂದ್ರ ಯಾರೇ ಇರ್ಬೋದು, ನಾನು ಒಂದೇ ನಿಮಿಷ, ನಾನು ಕೇಂದ್ರ ಸಚಿವರ ಹತ್ರ ಜೈಪಾಲ್ ರೆಡ್ಡಿ ಅವರಿದ್ದಾಗ ಇಡೀ ನಾನು ಜೈಪಾಲ್ ರೆಡ್ಡಿ ಅವ್ರನ್ನ ನಾನು ನೆನ್ಸ್ಕೊಂತೀನಿ, ಇಡೀ ದೇಶದಲ್ಲಿ ಅಷ್ಟು ದುಡ್ಡು ಕೊಟ್ಟಿಲ್ಲ, ಟ್ರಾನ್ಸ್ಪೋರ್ಟಲ್ಲಿ ಅಷ್ಟು ದುಡ್ಡು ಕೊಟ್ಟರು ನನಗೆ. ನರಮ್ ಯೋಜನೆಯಲ್ಲಿ ಅವರು 35% ದುಡ್ಡು ಕೊಟ್ಟರು. ನಾನು ಕರ್ನಾಟಕದಲ್ಲಿ ನಾವೊಂದಷ್ಟು ದುಡ್ಡು ಹಾಕಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ನರ್ಮ ಒಂದು ಬಸ್ ಸ್ಟ್ಯಾಂಡ್ಗಳನ್ನು ಕಟ್ಟಿದಿರಿ, ಹೈಟೆಕ್ ಬಸ್ ಸ್ಟ್ಯಾಂಡ್ಗಳನ್ನು ಕಟ್ಟಿದಿರಿ. ನಮ್ಮ ಎಫಿಷಿಯನ್ಸಿ ಬೇಕು, ನಮ್ಮ ಎಫಿಷಿಯನ್ಸಿ ಬೇಕು. ನೀವು ಆ DKಗಿರೋ ಎಫಿಷಿಯನ್ಸಿನ ನೀವು ತೋರಿಸ್ಬಿಟ್ಟಿದ್ರೆ ಎಷ್ಟೊತ್ತು ಗೊಬ್ಬರ ಬಂದ್ಬಿಟ್ಟು ಎಲ್ಲ ರೈತರಿಗೆಲ್ಲ ಸಮಸ್ಯೆ ಬಗ್ಗೆ.